ಇದೇನೆಂದರೆ ಇದು ಫು ಫುಲ್ಲಿ ಡ್ರೈಲ್ಯಾಂಡು, ಯಾವುದೇ ರೀತಿಯ ನೀರಿನ ಸೌಕರ್ಯ ಇಲ್ಲ. ರೈತ ಅವನ ಹತ್ರ ನೀರಿನ ಸೌಕರ್ಯ ಇಲ್ಲ, ಬೋರ್ವೆಲ್ ಹಾಕಿದ್ದ ಅದು ಫೇಲ್ಯೂರ್ ಆಯಿತು, ಅವನಿಗೆ ನೀರಿನ ಸೌಕರ್ಯ ಏನಿಲ್ಲ. ಹಾಗಂತ ಅವನು ಎದೆಗುಂದದೆ ಏನು ಇರಬೇಕಾಗಿಲ್ಲ. ಆಗಲೂ ಅವನು ಮರ ಆಧಾರಿತ ಕೃಷಿ ಪದ್ಧತಿ ಮಾಡ್ಬೋದು. ಯಾವ ಗಿಡಗಳ್ನ ಬೆಳಿಬೇಕು ಅಂದರೆ ಡ್ರೈಲ್ಯಾಂಡಲ್ಲಿ ಯಾವ ಬರೋಂಥ ಬರ್ತವೋ ಅಂಥ ಗಿಡಗಳ್ನ ಅವನು ಅಲ್ಲಿ ಬೆಳೆಸ್ಬೇಕಾಗತ್ತೆ. ಫಸ್ಟ್ ಇಯರು ಅವನು ಒಂದು ಸ್ವಲ್ಪ ಕಷ್ಟ ಬೀಳಬೇಕಾಗತ್ತೆ. ಗಿಡ ನೆಟ್ಟು ಸ್ವಲ್ಪ ಟ್ಯಾಂಕರಲ್ಲೋ ಟ್ರ್ಯಾಕ್ಟ್ರಲ್ಲೋ ಒಂದು ಸ್ವಲ್ಪ ನೀರು ಹಾಕ್ಬಿಟ್ರೆ ಆಮೇಲೆ ಎರಡು ಒಂದು ವರ್ಷ ಎರಡು ವರ್ಷ ಆದಮೇಲೆ ಈ ಮಾವಿನ ಗಿಡ, ಗೋಡಂಬಿ ಗಿಡ, ರಕ್ತ ಇದು ರಕ್ತಚಂದನ ಗಿಡ, ಆಮೇಲೆ ಶ್ರೀಗಂಧದ ಗಿಡ, ಸೀತಾಫಲದ ಗಿಡಗಳು ಅದರೊಳಗೆ ಬಂದೇ ಬರ್ತವೆ. ಅವನು ಇವಾಗ ಉದಾಹರಣೆಗೆ ನಾವು ಒಂದು ಲೈನ್ ಮ್ಯಾಂಗೋ, ಒಂದು ಲೈನ್ ಸೀತಾಫಲ, ಒಂದು ಲೈನು ಸ್ಯಾಂಡಲ್ವುಡ್ಡು, ಒಂದು ಲೈನು ಕಸ್ಟರ್ಡ್ ಆ್ಯಪಲು ಈ ಥರ ಬೆಳೆದಿದ್ದೀವಿ. ಆದರೆ ಅಂದರೆ ಸೀತಾಫಲ ಈ ಥರ ಸೀತಾಫಲ ಬರೀ ಏನಕ್ಕೆ ಬೆಳೆದಿದ್ದೀವಿ ಅಂದರೆ ಶ್ರೀಗಂಧಕ್ಕೆ ಹೋಸ್ಟ್ ಪ್ಲ್ಯಾಂಟ್ ಅದು. ಅದು ರೈತ ಇದನ್ನೇ ಮಾಡಬೇಕು ಅಂತಲ್ಲ, ಇದೊಂದು ಮಾದರಿ ಅಷ್ಟೇ. ಅವನು ನಾಲ್ಕು ಲೈನ್ ಮ್ಯಾಂಗೋ ಹಾಕ್ಕೊಂಡು ನಾಲ್ಕು ಲೈನ್ ಕ್ಯಾಶು ಹಾಕೋಬೋದು, ಅಥವಾ ನಾಲ್ಕು ಲೈನು ಕ್ಯಾಶು ಹಾಕ್ಕೊಂಡು ಒಂದೇ ಲೈನ್ ಮ್ಯಾಂಗೋ ಹಾಕೋಬೋದು. ಆ ಮ್ಯಾಂಗೋ ಹಾಕೋದ್ರಿಂದ ಅಡ್ವಾಂಟೇಜ್ ಏನಂದರೆ ಆ ಮ್ಯಾಂಗೋದಕ್ಕೆ ಇದು ಕೆಂಜಿಗೆ ಬೀಳುತ್ತೆ, ರೆಡ್ ಹ್ಯಾಂಡ್ಸು. ಅದು ಈ ಕ್ಯಾಶು ಗಿಡದಲ್ಲಿ ಶೂಟ್ ಫ್ಲೈ ಬರುತ್ತೆ, ಅದಕ್ಕೆ ಅದು ಅದನ್ನು ಶೂಟ್ ಫ್ಲೈ ಇದನ್ನು ಇದು ಹೋಗಿ ರೆಡ್ ಹ್ಯಾಂಡ್ಸ್ ತಿನ್ನುತ್ತೆ. ಹಂಗಾಗಿ ಆ ಕ್ಯಾಶ್ಯೂಗೆ ಎಲ್ಲ ಎಲ್ಲೆಲ್ಲಿ ಗೋಡಂಬಿ ಬೆಳೀತಾರೆ ಅಲ್ಲೆಲ್ಲ ಎಂಡೋಸಲ್ಫಾನ್ ಸ್ಪ್ರೇ ಮಾಡ್ತಾರೆ. ಏಕೆಂದರೆ ಅದು ಶೂಟ್ ಫ್ಲೈಗಿಂದ. ಈವನ್ ಕಾಸರಗೋಡಲ್ಲಿರ್ಬೋದು, ದಕ್ಷಿಣ ಕನ್ನಡದಲ್ಲೂ ಎನ್ವೈರ್ಮೆಂಟಲ್ ಹಜಾರ್ಡ್ಸು ಎಷ್ಟೋ ಜನ ಲಕ್ಷಾಂತರ ಜನ ಹೆಲ್ತ್ ಹಜಾರ್ಡ್ಸ್ ಆಗಿ ಕಾಸರಗೋಡಲ್ಲಿ ಸತ್ತೋದ್ರು. ಅದು ಏರಿಯಲ್ ಸ್ಪ್ರೇ ಎಂಡೋಸಲ್ಫಾನ್ ಸ್ಪ್ರೇ ಮಾಡಿದರು. ಅದರದ್ದು ಈಗಲೂ ಅದರದ್ದು ಎಫೆಕ್ಟು ಭೂಮಿಲಿದೆ, ನೀರಿನಲ್ಲಿದೆ, ಮತ್ತು ಕಮ್ಯುನಿಟಿ ಮಾಸ್ ಇದರೊಳಗೆ ಅದು ಎಫೆಕ್ಟ್ ಆಗಿದೆ. ಅದ್ರ ಬದಲು ಈ ಥರ crop diversity, mixed farming, tree farming ಮಾಡಿದಾಗ ಅದು ಒಂದಕ್ಕೊಂದು ಅದರದ್ದು ಸಿಂಬಯೋಟಿಕ್ ಹೆಲ್ಪ್ ಇದ್ದೇ ಇರುತ್ತೆ. ಅಂದರೆ ಇದರಿಂದ ಅದಕ್ಕೆ, ಅದರಿಂದ ಇದಕ್ಕೆ ಹೇಗೆ ನೀವು ಇದೆಂಥದ್ದು ಅರಿಶಿನ ಬೆಳೆದ್ರೆ ಅಲ್ಲಿ ಬ್ಯಾಕ್ಟೀರಿಯಲ್ ಡಿಸೀಸ್ ಬರೋದೇ ಇಲ್ಲ. ಬಾಳೆಗಾಗಲಿ ಇರ್ಬೋದು, ನಿಮ್ದು ಇದಕ್ಕೆ ಎಂಥದ್ದು ಕಿತ್ಲೆ ಗಿಡಕ್ಕಿರ್ಬೋದು ಅಥವಾ ಮೂಸಂಬಿ ಗಿಡಕ್ಕಾಗ್ಬೋದು, ಅದು ಬರೋದಿಲ್ಲ. ಅದೇ ರೀತಿ ಇಲ್ಲಿ ನೀವು ಕ್ಯಾಶು ಮತ್ತು ಮ್ಯಾಂಗೋನ ಜೊತೆಯಾಗಿ ಬೆಳೆಯೋದ್ರಿಂದ ನಿಮಗೆ ಒಂದು ಪೆಸ್ಟ್ ಕಂಟ್ರೋಲ್ಗೆ ನೀವು ಇದು ಇಕಾಲಜಿಕಲಿ ಪೆಸ್ಟ್ ಕಂಟ್ರೋಲ್ನ ನೀವು ನೀವೇ ಇನ್ಬಿಲ್ಟ್ ಮಾಡ್ಬೋದು, ನಿಮ್ಮ ಪರಿಸರದಲ್ಲಿ ಇನ್ಬಿಲ್ಟ್ ಮಾಡ್ಬೋದು. ಜೊತೆಗೆ ಇದು ಸೀತಾಫಲದ ಗಿಡಗಳು ಅದಕ್ಕೆ ಸ್ಟಾರ್ಟಿಂಗಲ್ಲಿ ರಕ್ತ ಚ ಇದಕ್ಕೆ ಶ್ರೀಗಂಧಕ್ಕೆ ಒಂದು ಹೋಸ್ಟ್ ಪ್ಲ್ಯಾಂಟ್ ಆಗುತ್ತೆ. ಯಾಕೆಂದರೆ ಅದು ಶ್ರೀಗಂಧ ಪ್ಯಾರಸೈಟ್, ಅದು ಅದು ಅದಾದಮೇಲೆ ಅದು ಶ್ರೀಗಂಧದಲ್ಲಿ ಅದು ಅದ್ರ ಪಾಡಿಗೆ ಅದು ಬೆಳ್ಕೊಳ್ಳುತ್ತೆ. ಶ್ರೀ ನಮಗೆ ಸೀತಾಫಲದಲ್ಲಿ ಒಂದು ಸ್ವಲ್ಪ ಈಲ್ಡ್ ಬರ್ತದೆ, ಅದನ್ನು ನೀವು ಎಂಜಾಯ್ ಮಾಡ್ಬೋದು. ಸೊ ಈ ರೀತಿ ಒಂದು ಒಣ ಭೂಮಿಯಲ್ಲೂ ಯಾವಾಗ ನಿಮಗೆ ಇದ್ರ ಮಧ್ಯದಲ್ಲಿ ಸ್ಪೇಸ್ ಇರುತ್ತೆ, ಇದರೊಳಗೆ ನೀವು ಏನು ಬೇಕಾದ್ರೂ ಬೆಳ್ಕೊಬೋದು. ಈಗ ನೋಡಿ, ಇದರೊಳಗೆ ಎಷ್ಟೊಂದು ಇಲ್ಲಿ ನಾವು ಈ ಹಸಿರು ಇದನ್ನು ಎಂಥದ್ದು ಅಲಸಂದೆ ಬೆಳೆದಿದ್ದೀವಿ, ಜೋಳ ಬೆಳೆದಿದ್ದೀವಿ, ಸನ್ನಂ ಬೆಳೆದಿದ್ದೀವಿ, ಹುರುಳಿ ಬೆಳೆದಿದ್ದೀವಿ. ಇದನ್ನೆಲ್ಲ ಬೇಕಾದ್ರೆ ನೀವು ಒಂದು ಒಂದು ಎರಡು ತಿಂಗಳಾದಮೇಲೆ ಇದೆಲ್ಲ ಒಂದು ಎರಡು ಮೂರಡಿ ನಾಲ್ಕಡಿ ಬಂದಾಗ ಇದನ್ನು ಕಟಾವು ಮಾಡಿ ಇಟ್ಕೊಂಡ್ರೆ ಒಂದು ಅರ್ಧ ಎಕರೆಯಲ್ಲಿ ಇಟ್ಕೊಂಡ್ರೆ ಎರಡು ಹಸುಗಳನ್ನ ಸಾಕೋಬೋದು. ಕಟಾವು ಮಾಡಿ ಇಟ್ಕೊಂಡು ಒಣಗಿಸಿಟ್ಕೊಂಡ್ರೆ ನಿಮಗೆ ಬೇಸಿಗೆಯಲ್ಲಿ ಇದೇ ಆಹಾರ ಆಗುತ್ತೆ. ಆ ಹಸುಗಳಿಗೆ ಏನು ನೀವು ಹುಲ್ಲು ಕೊಂಡ್ಕೊಳ್ಬೇಕಾಗಿಲ್ಲ ಅಥವಾ ಬೇರೆ ಎಲ್ಲೂ ಬೇಕಾಗಿಲ್ಲ. ನಿಮ್ಮದು ಇನ್ನೊಂದು ಕಾಲು ಎಕರೆ ಗದ್ದೆನೋ ಗಿದ್ದೆನೋ ಇದ್ದಿದ್ರೆ ಆ ಭತ್ತದ ಹುಲ್ಲು ಪ್ಲಸ್ ಇದು ಸೇರ್ಕೊಂಡ್ರೆ ಇದ್ರಲ್ಲಿ ಎಲ್ಲ ಲೆಗ್ಯೂಮ್ಸ್ ಇರುತ್ತೆ. ಸೊ ಇದು ದ್ವಿದಳ ಧಾನ್ಯ ಕೊಟ್ಟಂಗಾಗುತ್ತೆ, ಅಲ್ಲಿ ಪ್ಯಾಡಿ ಇದನ್ನು ಕೊಟ್ಟಂಗಾಗುತ್ತೆ. ಸೊ ಅದರೊಳಗೆ ಹುಲ್ಲು ಬೆಳ್ಕೊಂಡು, ಇಲ್ಲ ನಿಮಗೆ ಬೇಡ ಅಂದರೆ ಇದರಲ್ಲಿ ತೊಗರಿನೋ ಅಥವಾ ಅವರೇನೋ ಈ ಥರ ಗಿಡಗಳು ನೀವು ಬೆಳ್ಕೊಬೋದು. ಇಲ್ಲ ಇದು ಬೇಕು ಅಂದರೆ ರಾ ಇದ್ರ ಮಧ್ಯದಲ್ಲಿ ಒಂದೊಂದು ರಾಗಿ ಎರಡು ಇದನ್ನು ನಿನಗೆ ಬೇಕು ಅಂದರೆ ರಾಗಿ ಬೆಳ್ಕೊಬೋದು. ಆಮೇಲೆ ಇಲ್ಲ ಅಂದರೆ ಜೋಳ ಬೆಳ್ಕೊಬೋದು. ನಿಮಗೆ ಏನು ನಿಮಗೆ ಒಳ್ಳೆ ನಿಮಗೆ ನಿಮ್ಮ ಆಹಾರಕ್ಕೆ ಏನು ಬೇಕೋ ಅದನ್ನು ಇದು ಒಂದು ಅರ್ಧ ಎಕರೆ ಜಮೀನಿದೆ, ಎಲ್ಲ ಒಂದು ಮುಕ್ಕಾಲು ಎಕರೆ ಇದೆ, ಮುಕ್ಕಾಲು ಎಕರೆಯಲ್ಲಿ ಒಂದು ಫ್ಯಾಮಿಲಿ ಬೇಕಾದ್ದೆಲ್ಲ ಬೆಳ್ಕೊಬೋದು. ನಿಮಗೆ ನೀರಿಲ್ಲ ಅಂದರೆ, ನೀರಿತ್ತು ಅಂದರೆ ಬೇರೆ ಬೇರೆ ನಾನು ಮಾದರಿಗಳನ್ನ ತೋರಿಸಿದ್ದೀನಿ. ಆದರೆ ನೀರಿಲ್ಲ ಅಂದರೆ ಈ ಥರ ಒಣ ಬೇಸಾಯದಲ್ಲೇ ಗಿಡಗಳು ಮಾಡ್ಬೋದು. ಇದು ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಒಂದು ಕಾಡು ಅಭಿವೃದ್ಧಿ ಆಗುತ್ತೆ. ನಿಮ್ಮ ಇದರೊಳಗೆ ಒಂದು ಒಣಭೂಮಿಯಲ್ಲೇ ಒಂದು ಕಾಡು ಅಭಿವೃದ್ಧಿ ಆಗುತ್ತೆ. ಸೊ ಎಲ್ಲಿ ಒಂದು ಐನೂರಿಂದ ಆರುನೂರು ಮಿಲಿಮೀಟ್ರು ಅಷ್ಟೇ ಮಳೆ ಬೀಳುತ್ತೆ ಅಂಥ ಕಡೆ ಈ ಥರ ಡ್ರೈಲ್ಯಾಂಡ್ ಮಾಡ್ಬೋದು. ಈ ವರ್ಷ ಇಂಥ ಒಂದು ಪರಿಸ್ಥಿತಿಯಲ್ಲೂ ಗಿಡಗಳೇ ಸಾಯುವಂಥ ಒಂದು ಪರಿಸ್ಥಿತಿಯಲ್ಲಿಯೂ ಗಿಡಗಳು ಉಳ್ಕೊಂಡಿದ್ದಾವೆ ಈ ಥರ ಒಂದು ಕಂಡೀಷನಲ್ಲಿ. ಏಕೆಂದರೆ ಇಲ್ಲಿ ಸಾವಯವ ಕೃಷಿ ಇದೆ, ಮತ್ತು ಯಾವುದು ಭೂಮಿಯಲ್ಲೆಲ್ಲ ತ್ಯಾಜ್ಯ ವಸ್ತುಗಳು ಬಿದ್ದಿದೆ, ಇದೆಲ್ಲ ತ್ಯಾಜ್ಯ ವಸ್ತುಗಳು ಬೀಳುತ್ತೆ, ಅದೇ ಆಹಾರ ಆಗುತ್ತೆ ಹೊರತು ನಾವು ಯಾವುದೇ ರೀತಿಯ ಗೊಬ್ಬರ ಹಾಕಲ್ಲ ಇಲ್ಲಿ. ಸೊ ಮುಂದಿನ ಬೆಳೆಗೆ ಇದೇ ಆಹಾರ ಆಗಿರುತ್ತೆ ಅಲ್ಲಿ. ಸೊ ಇವಕ್ಕೆಲ್ಲ ಮಾವಿಗೆ ಮತ್ತು ಸೀತಾಫಲಕ್ಕೆ ಮತ್ತು ನಮ್ಮ ಇದಕ್ಕೆ ಶ್ರೀಗಂಧಕ್ಕೆ, ಈ ಶ್ರೀ ಆಮೇಲೆ ಗೋಡಂಬಿಗೆ ಎಲ್ಲ ಇದೆ, ಇದೇ ಆಹಾರ, ಇದೇ ಒಂದು ಪೋಷಕಾಂಶಗಳು ಸಿಗುತ್ತೆ. ಈಗ ಕ್ಯಾಶುನೆಲ್ಲ ನಮ್ಮದು ಇದು ಫ್ರೂಟ್ ಆದಮೇಲೆ ಕ್ಯಾಶನ್ನ ಪ್ರೂನ್ ಮಾಡಿದ್ದೀವಿ.
ಓಕೆ. ಹ್ಞೂ ಹ್ಞೂ
ಏನಂದರೆ ಏನಕ್ಕೆ ಪ್ರೂನ್ ಮಾಡಿದ್ದೀವಿ ಅಂದರೆ ಇದು ಇಲ್ದಿದ್ರೆ ದೊಡ್ಡ ಮರ ಆಗುತ್ತೆ.
ಹ್ಞೂ
ಈಗ ಕ್ಯಾಶು ಪ್ರೂನ್ ಮಾಡಿದರೆ ಅದನ್ನು ಒಂದು ಗುಂಪಾಗಿ ಅಲ್ಲಿ ನೋಡಿ, ಅಲ್ಲಿ ಕ್ಯಾಶು ಪ್ರೂನ್ ಮಾಡಿರೋ ಗಿಡ ಇದೆ, ಲಾಸ್ಟ್ ಇಯರು ಪ್ರೂನ್ ಮಾಡಿರೋದು, ಅದು ಅದು ಬರ್ತದೆ.
ಹೌದು. ಹ್ಞೂ ಹ್ಞೂ
ಈ ಮಾವಿನ ಗಿಡ ಏನು ಮಾಡ್ತೀವಿ ಅಂದರೆ ಇದು ಹೈ ಡೆನ್ಸಿಟಿ ಮಾವಿನ ಗಿಡನ ಆಲ್ಟರ್ನೇಟಿವ್ ಆಗಿ ಪ್ರೂನ್ ಮಾಡ್ತೀವಿ.
ಹ್ಞೂ ಹ್ಞೂ
ಆಲ್ಟರ್ನೇಟಿವ್ ಪ್ರೂನ್ ಮಾಡಿ ಈ ವರ್ಷ ಮ ಒಂದು ಗಿಡ ಪ್ರೂನ್ ಮಾಡಿದರೆ ಮುಂದಿನ ವರ್ಷಕ್ಕೆ ಇನ್ನೊಂದು ಮಾಡ್ತೀವಿ. ಹಾಗಾಗಿ ನೆರಳು ಬಿಸಿಲು ಅದು ಮಾಡ್ರೇಟ್ ಆಗುತ್ತೆ, ಕಾಯಿನೂ ಚೆನ್ನಾಗಿ ಕಚ್ಚುತ್ತೆ.
ಹ್ಞೂ ಹ್ಞೂ
ಸೊ ಈ ಥರ ನಾನು ರೈತರಿಗೆ ಸಂದೇಶ ಏನಂದರೆ, ನಿನಗೆ ಒಣಭೂಮಿ ಇಲ್ಲಿ ಏನೂ ವ್ಯವಸಾಯ ಮಾಡೋಕ್ಕಾಗಲ್ಲ, ಏನು ನಾನು ಗಿಡ ಮರ ಬೆಳೆಸೋಕ್ಕಾಗಲ್ಲ ಅಂತ ಏನು ಎದ್ಗುಂದ್ ಬೇಕಾಗಿಲ್ಲ. ಬರೀ ನೀರಿದ್ದು ನನ್ನ ಪ್ರಕಾರ ಒಣಭೂಮಿ ಇರೋ ರೈತನೇ ಅದೃಷ್ಟವಂತ ಅಂತ ನನ್ನ ಪ್ರಕಾರ.
ಓಕೆ.
ನೀರಿದ್ದಷ್ಟು ತೊಂದರೆಗಳು ಜಾಸ್ತಿ ಆಗುತ್ತೆ, ನೀರಿದ್ದಷ್ಟು ನೀರಿನ ಅವಲಂಬಿತ ಬೆಳೆಗಳನ್ನ ಬೆಳೆಯೋಕ್ಕೆ ಹೋಗ್ತೀರಿ. ಅಲ್ಲಿ ಏನಾಗ್ತೀರಿ ಅಂದರೆ ಅಲ್ಲಿ ಇನ್ವೆಸ್ಟ್ಮೆಂಟು ಜಾಸ್ತಿ ಮಾಡ್ತೀರಿ, ಬೋರ್ವೆಲ್ಗಳ್ನ ಹಾಕ್ಕೊಳ್ಳೋಕೆ ಹೋಗ್ತೀರಿ, ಬೋರ್ವೆಲ್ ಫೇಲ್ಯೂರ್ ಆಗುತ್ತೆ, ಮತ್ತು ಅದನ್ನು ಇನ್ನೊಂದು ಬೋರ್ವೆಲ್ ಕೊರಿತೀರಿ. ಅದನ್ನೆಲ್ಲ ಕು ಇದಕ್ಕಾಗಿ ನಿಮಗೆ ಕ್ಯಾಪಿಟಲ್ ಕಾಸ್ಟು ಸಾಲಗಳು ಜಾಸ್ತಿ ಆಗ್ತದೆ ಹೊರತು ಅದಕ್ಕೋಸ್ಕರನೇ ಕೃಷಿ ಕಡೆ ನಿಮಗೆ ಏನು ಬರಲ್ಲ, ನಮಗೆ ಒಲವು ಬರೋಲ್ಲ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ ಒಣ ಭೂಮಿ ಇದ್ದಾಗ ಒಣ ಭೂಮಿಯಾಗೇ ಬಿಟ್ಕೊಳ್ಳಿ. ಅಲ್ಲಿ ಏನು ನೀವು ಅಲ್ಲಿ ಏನು ನೀರಾವರಿ ಮಾಡೋಕ್ಕೆ ಹೋಗ್ಬೇಡಿ. ಅಲ್ಲಿ ಈಗ ಏನಾಗಿದ್ದಾರೆ, ಬೋರ್ವೆಲ್ ಹಾಕೋದು, ಒಂದೂವರೆ ಇಂಚು ಎರಡು ಇಂಚು ನೀರು ಸಿಕ್ಕಿದ ತಕ್ಷಣ ಅಡಿಕೆ ಗಿಡ ಕಟ್ಟೋದು, ಅಲ್ಲಿ ತೊಗೊಂಡೋಗಿ ಇಲ್ಲ ಅಂದರೆ ತೆಂಗು ಕಟ್ಟೋದು. ಅದೇನಾಗುತ್ತೆ, ಮೂರು ವರ್ಷಕ್ಕೆ ನಾಲ್ಕು ವರ್ಷಕ್ಕೆ ಬೋರ್ವೆಲ್ಲು ಸತ್ತೋಗುತ್ತೆ, ನಿಂತೋಗುತ್ತೆ. ಆವಾಗ ಇನ್ನೂ ಅಡಿಕೆ ಗಿಡ ಉಳ್ಸೋಕ್ಕೋಸ್ಕರ ಇನ್ನೊಂದು ಬೋರ್ವೆಲ್ ಕೊರಿತೀರಿ, ಅಲ್ಲಿ ಸಾಲ ಆಗುತ್ತೆ. ಒಂದು ಬೋರ್ವೆಲ್ಲು ಒಂದು ಇದು ಅಂದರೆ ಎರಡು ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಸೊ ಇಂಥದ್ದು ಖರ್ಚು ಮಾಡಿ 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 ಏನಾಗುತ್ತೆ, ಸಾಲ ಮಾಡಿ ಮಾಡಿ, ಬ್ಯಾಂಕ್ ಸಾಲ ಆಗಿರ್ಬೋದು, ಕೈ ಸಾಲ ಇರ್ಬೋದು, ಸಾಲ ಮಾಡಿ ಮಾಡಿ ರೈತ ಏನಾಗುತ್ತೆ, ಒಂದು ಒಂದು ಎಕರೆ ಅಡಿಕೆ ತೋಟ ಮಾಡೋಕ್ಕೆ ಅವ್ನಿಗೆ ಹತ್ತು ಲಕ್ಷ ರೂಪಾಯಿ ಸಾಲ ಮಾಡಿರ್ತಾನೆ. ಕೊನೆಗೆ ಅಡಿಕೆನೂ ಬರಲಿಲ್ಲ ಅಂದರೆ ಅವನೇನು ಮಾಡ್ತಾನೆ, ನೇಣು ಹಾಕೊಂಡು ಸತ್ತೋಗ್ತಾರೆ. ಅದು ಬೇಡ, ಇದು ಅಡಿಕೆ ಅಷ್ಟೇ ಆದಾಯ ಬರುತ್ತೆ. ಒಂದು ರೀತಿಗೆ ಪೇಷನ್ಸ್ ಇರ್ಬೇಕು ನಿಮಗೆ.
ಹೌದು.
ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ವ್ಯವಸಾಯ ಮಾಡ್ಕೊಳ್ಳಿ, ಉಳಿದಿದ್ದು ಹಂಗೆ ಕಾಡು ಬೆಳ್ಕೊಳ್ಳಂಗೆ ಬಿಡಿ. ಅದು ಅದ್ರ ಎಷ್ಟು ಬರುತ್ತೋ ಆದಾಯ ಮಾಡ್ಕೊಳ್ಳಿ, ಅದ್ರ ಜೊತೆಗೆ ಉಪಕಸಬುಗಳ್ನ ಬೆಳ್ಕೊಳ್ಳಿ. ನಿಮ್ಗೆ ಎಷ್ಟು ನೀರು ಸಿಗುತ್ತೋ ಅದಕ್ಕೆ ತರಕಾರಿ ಬೆಳ್ಕೊಳ್ಳೋದು, ಅಲ್ಲಿ ಬೇರೆ ಬೇರೆ ಹಣ್ಣಿನ ಗಿಡಗಳ್ನ ಬೆಳ್ಕೊಳ್ಳೋದು, ನಿಮಗೆ ಪಪಾಯ ಗಿಡ ಬೆಳ್ಕೊಳ್ಳೋದು, ಒಂದು ಜಮ್ನೆ ಜಮ್ನಳ್ಳಿ ಗಿಡ ಬೆಳ್ಕೊಳ್ಳೋದು. ಜಮ್ನಳ್ಳಿ ಗಿಡ ಈಗ ಕೋಲಾರದ ಕಡೆ ಎಲ್ಲ ಒಂದು ರಸ್ತೆ ದಡದಲ್ಲಿ ಇರೋ ಜಮ್ನಳ್ಳಿ ಗಿಡ, ಒಂದು ಜಮ್ನಳ್ಳಿ ಗಿಡದ ಐದು ಸಾವಿರ ರೂಪಾಯಿವರೆಗೂ ರೈತರು ಪಡಿತಾವ್ರೆ ಒಂದು ಒಂದು ಜಮ್ನಳ್ಳಿ ಗಿಡದಲ್ಲಿ ಅಷ್ಟು ಆದಾಯ ಬರ್ತದೆ.
ಓಕೆ.
ಸೊ ನಿಮ್ಮ ಒಣಭೂಮಿ ಅಂದ ತಕ್ಷಣ ನೀವು ಓ ನನ್ನ ಹತ್ರ ನೀರಿಲ್ಲ ಮಾರಾಟ ಮಾಡಬಾರ್ದು ಭೂಮಿನ, ಅದರಲ್ಲೂ ಆದಾಯ ಬರತಕ್ಕಂಥ ಬೆಳೆ ಅಂದರೆ ಈ ರೀತಿಯ ಕೃಷಿ ಪದ್ಧತಿಗಳನ್ನ ಮಾಡಿ ಪರಿಸರ ಸ್ನೇಹಿ. ನೀವು ಪರಿಸರ ನಿಮಗೂ ಇರಬೇಕು, ನಿಮ್ಮ ಆರೋಗ್ಯನೂ ಚೆನ್ನಾಗಿರಬೇಕು, ನಿಮಗೂ ಉಳಿಬೇಕು, ಜೊತೆಗೆ ನೀವು ಪರಿಸರಕ್ಕೆ ಸತತವಾಗಿ ಒಂದು ಸೇವೆಯನ್ನು ಕೊಡ್ತಾ ಇರಬೇಕು. ಆವಾಗ ನಿಮ್ಮ ಕೃಷಿ ಪದ್ಧತಿನೂ ಚೆನ್ನಾಗಿರುತ್ತೆ, ನಿಮಗೂ ಒಳ್ಳೆಯದು, ಸಮಾಜಕ್ಕೂ ಒಳ್ಳೆಯದು, ಮತ್ತು ಸಮಸ್ತ ಜನರಿಗೂ ಒಳ್ಳೆಯದು ಅಂತ ನಾನು
ಹ್ಞೂ ಹ್ಞೂ ಅಂದರೆ ಈ ಒಂದು ಜಾಗದಲ್ಲಿ ಇನ್ನೂ ಒಂದೆರಡು ಗಿಡಗಳು ಅಂದರೆ ಬೆಟ್ಟದ ನೆಲ್ಲಿಕಾಯಿ, ಹಲಸು ಇವೆಲ್ಲ ಸಂಯೋಜನೆ ಮಾಡ್ಕೋಬೋದು.
ಮಾಡ್ಕೋಬೋದು. ಜ ಇದು ಬಾಟಲ್ ಈಗೆಲ್ಲ ನೋಡಿ, ಅಲ್ಲಿ ಹೆಬ್ಬೇವಿನ ಗಿಡ, ಇದು ಎಂಥದ್ದು ಟೀಕ್ ಗಿಡಗಳು, ಮಹಾಗನಿ ಗಿಡಗಳು ಅವನ್ನು ಬೆಳೆದೀವಿ.
ಹ್ಞೂ ಹ್ಞೂ
ಇಲ್ಲಿ ಬೇಕಾದ್ರೆ ಇನ್ನೊಂದೆರಡು ಬೆಟ್ಟದ ನೆಲ್ಲಿ, ನೀವು ಇದನ್ನು ನೋಡ್ದಂಗೆ ಹಲಸು ಹಲಸು ಹಾಕಿದ್ದಾರೆ.
ಹಲಸು.
ಇದನ್ನು ಬೇಕಾದ್ರೆ ಇನ್ನು ಬೆಟ್ಟದ ನೆಲ್ಲಿ ಅದೆಲ್ಲ ಹಾಕ್ಬೋದು. ಜಮ್ನಳ್ಳಿ ಗಿಡ ಹಾಕ್ಕೋಬೋದು ಬಾರ್ಡ್ರಲ್ಲಿ. ಇಲ್ಲಿ ಜಮ್ನಳ್ಳಿ ಗಿಡ ಇಲ್ಲಿಲ್ಲ, ಬಟ್ ಒಂದೆರಡು ಮೂರು ಜಮ್ನಳ್ಳಿ ಗಿಡನೂ ಹಾಕ್ಕೋಬೋದು ಬಾರ್ಡ್ರಲ್ಲಿ ಜಮ್ನಳ್ಳಿ ಗಿಡ. ಆಮೇಲೆ ಒಂದೆರಡು ದಾಳಿಂಬೆ ಗಿಡ ಇದ್ದರೆ ದಾಳಿಂಬೆ ಗಿಡ ಹಾಕ್ಕೋಬೋದು, ಅದು ಡ್ರೈ ಕಂಡೀಷನಲ್ಲಿ ಬರುತ್ತೆ ಅದು.
ಹೌದು ಹೌದು ಹೌದು.
ಆಮೇಲೆ ಎರಡು ಮೂರು ಜಾತಿ ಸೀತಾಫಲದ ಗಿಡಗಳ್ನ ಹಾಕ್ಕೋಬೋದು,
ಮತ್ತು ವುಡ್ ಆ್ಯಪಲ್, ಬೇಲ್ದಣ್ಣು.
ಬೇಲ್ದಣ್ಣು ಹಾಕ್ಕೋಬೋದು, ಬೇಲ್ದಣ್ಣು ಹಾಕ್ಕೋಬೋದು ಬಾರ್ಡ್ರಲ್ಲಿ.
ಹ್ಞೂ
ಅವನ್ನೆಲ್ಲ ಹಾಕ್ಕೊಂಡ್ರೆ ಡ್ರೈ ಆರ್ಚರ್ಡು ಚೆನ್ನಾಗಿರುತ್ತೆ.
ಹೌದು.
ಸೊ ನಿಮ್ಗೆ ಯಾವುದೇ ರೀತಿಯ ಇದು ಎಂಥದ್ದು ಅಲ್ಲಿ ಆದಾಯ ಏನು ಕಡಿಮೆ ಆಗಲ್ಲ, ಬಟ್ ಪೇಷನ್ಸಾಗಿ ನೀವು ಇದು ಮಾಡಿದ್ರೆ ಅದರೊಳಗೆ ಬರುತ್ತೆ. ನೋಡಿ, ಈಗ ಇದಕ್ಕೆ ಯಾವುದೇ ರೀತಿಯ ಗೊಬ್ಬರ ಹಾಕಿಲ್ಲ, ಯಾವುದೇ ರೀತಿಯ ಇದು ಮಾಡಿಲ್ಲ. ಇದು ಒಂದು ಐದಾರು ವರ್ಷದಲ್ಲಿ ಇಷ್ಟು ಭೂಮಿ ಅಲ್ಲಿಗೆ ಅಲ್ಲಿ ನಮ್ಮ ಸಾವಯವ ಇಂಗಾಲ ಅಷ್ಟು ಡೆವಲಪ್ ಆಗಿದೆ. ಈ ಗಿಡದ ಬಿದ್ದಿದ್ದ ಎಲೆಗಳೇ ಅಷ್ಟು ಸೇ ತ್ಯಾಜ್ಯ ವಸ್ತುಗಳು ಬಿದ್ದು ಇದಾಗಿದೆ. ಈ ಭೂಮಿ ಒಳ್ಳೆ ಹಾಸಿಗೆ ಇದ್ದಂಗಿದೆ. ಇದರೊಳಗೆ ಬೆಳೀತಕ್ಕಂಥ ಇದು ಇಷ್ಟು ಹುಲ್ಸಾಗಿ ಬೆಳೆದಿದೆ. ಇದೇ ನೈಟ್ರೋಜನ್ ಫಿಕ್ಸ್ ಆಗುತ್ತೆ.
ಹ್ಞೂ ಹ್ಞೂ
ಸೊ ನಾವು ಇದಕ್ಕೆ ಯಾವುದೇ ರೀತಿಯ ಯೂರಿಯಾ ಬೇಕಾಗಿಲ್ಲ, ನಮಗೆ ಯೂರಿಯಾ ಎರಚೋದೇನು ಬೇಕಾಗಿಲ್ಲ.
ಹೌದೌದು,
ನೈಟ್ರೋಜನ್ ಫಿಕ್ಸೇಷನ್ ತಾನೇ ಬರುತ್ತೆ, ಇದರೊಳಗೆ ಇರುತ್ತೆ.
ಈ ಇದರಲ್ಲೇ ಇದೆ.
ಇದರಲ್ಲಿ ಇದು ಸನ್ನಂಪಿದೆ, ಅಲಸಂದೆ ಇದೆ, ಅದೆಲ್ಲ ಫಿಕ್ಸ್ ಆಗುತ್ತೆ.
ಹ್ಞೂ ಹ್ಞೂ
ಮತ್ತು ಇದ್ರ ಜೊತೆಗೆ ಒಂದೊಂದು ಈ ಜೋಳನೂ ಇದೆ.
ಹೌದು.
ಈ ಜೋಳ ಏನಂದರೆ ನಿಮಗೆ ಅದು ಮೇವಾಗುತ್ತೆ, ಒಳ್ಳೆ ಮೇವಾಗುತ್ತೆ.
ಹಾಂ ಹಾಂ
ಇದು ನಾಟಿ ಜೋಳ, ಕೆಂಪು ಜೋಳ, ಅದು ಮೇವಾಗುತ್ತೆ.
ಹ್ಞೂ ಹ್ಞೂ
ಇಲ್ಲ ಅದನ್ನು ಕಾಳು ಮಾಡ್ಕೊತೀರಂದರೆ ಕಾಳು ಮಾಡ್ಕೊಳ್ಳಿ, ಇಲ್ಲ ಬಿಳಿ ಜೋಳ ಹಾಕ್ಕೊಂಡ್ರೆ ನಿಮಗೆ ಊಟಕ್ಕೂ ಜೋಳದ್ದು ಊಟಕ್ಕೂ ಆಗುತ್ತೆ. ಸೊ ಈ ವರ್ಷದಂಥ ಮಳೆಗಾಲ, ಹೋದ ವರ್ಷದಂಥ ಅಂಥ ಒಂದು ಬರಗಾಲದಲ್ಲೂ ಈ ಗಿಡಗಳು ಉಳಿಸ್ಕೊಳ್ಳೋ ಉಳ್ದು ಉಳ್ಕೊಂಡಿದೆ. ಈ ಮಳೆಗಾಲ ಓಕೆ, ಈ ವರ್ಷ ಚೆನ್ನಾಗಿ ಮಳೆ ಬಂದು ಕೊನೆಗೆ ಏನಾಗ್ತಿದೆ ಅಂದರೆ ಟೊಮೆಟೊ ಬೆಳೆದ್ರೆ, ತರಕಾರಿ ಬೆಳೆದ್ರೆ ಬರೀ ಜಾಸ್ತಿ ಮಳೆ ಆಗಿ ಸತ್ತೋಗುತ್ತೆ. ಸೊ ಅದ್ರ ಬದಲು ಈ ಥರದ್ದು <laughs> ಇದು ಮಾಡಿದ್ರೆ ನಿಮಗೆ ಯಾ ಬರಗಾಲನೂ ತಟ್ಕೊಳ್ಳುತ್ತೆ, ಮಳೆಗಾಲನೂ ತಟ್ಕೊಳ್ಳುತ್ತೆ. ಆಮೇಲೆ ನಿಮಗೆ ಒಂದು ಏನು ಗೊತ್ತಾ ವೈವಿಧ್ಯತೆ, ನಿಮ್ಗೊಂದು ಬೆಳೆ ಫೇಲ್ಯೂರ್ ಇರುತ್ತೆ. ಮಾವಿಗೆ ಈ ಸರಿ ಬರಲಿಲ್ವಾ, ನಿಮಗೆ ಮಾವು ಬರಲಿಲ್ಲ, ಗೋಡಂಬಿನೋ ಅಥವಾ ಇದ್ರೊಳಗೋ ನಿಮ್ಗೆ ಈಲ್ಡ್ ಬಂದೇ ಬರುತ್ತೆ, ಸೀತಾಫಲ ಬರುತ್ತೆ, ಅಷ್ಟು ಸಾಕು. ಇದ್ರ ಜೊತೆ ಕಾಳು ಕಡಿ ನಿಮ್ಗೆ ಏನು ಬೆಳ್ಕೊಂಡಿದ್ದೀರೋ ಅದು ಸಾಕು. ನಿಮಗೆ ಏನು ಒಂದು ಲಕ್ಷಾಂತರ ರೂಪಾಯಿ ಇನ್ಕಮ್ ಬರ್ತಾಯಿದ್ರು ನಿಮ್ಮ ಫ್ಯಾಮಿಲಿಗೆ ಏನು ಸಸ್ಟೈನ್ ಆಗ್ಬೋದು ಆ ಥರದ್ದು ಮಾಡ್ಕೋಬೋದು ಅಂತ ನಾನು ರೈತರಿಗೆ ಹೇಳ್ತೀನಿ.
Thank you sir, thank you.
Thank you.